ಆರ್ಯವೈಶ್ಯ ಸಮುದಾಯದ ಶ್ರಾದ್ದ ಕಾರ್ಯಗಳಿಗೆ ಅನುಕೂಲವಾಗಲಿ ಎನ್ನುವ ಉದ್ದೇಶದಿಂದ ಮಲ್ಲೇಶ್ವರಂ ಎಂಟನೇ ಅಡ್ಡ ರಸ್ತೆಯಲ್ಲಿ ವಾಸವಿ ವೈದಿಕ ಭವನ ನಿರ್ಮಿಸಲಾಗಿದ್ದು, ಇಂದು ಉದ್ಘಾಟನೆ ಮಾಡಲಾಯಿತು.
ಭವನ ಇದು.
ಮಲ್ಲೇಶ್ವರಂನ ಆರ್ಯವೈಶ್ಯ ಸಂಘದಿಂದ ಈ ಭವನ ನಿರ್ಮಾಣಗೊಂಡಿದ್ದು, ಸುಪ್ರೀಂ ಕೋರ್ಟ್ ವಕೀಲರಾದ ಕೆಆರ್ ಪ್ರದೀಪ್ ಹಾಗೂ ಬ್ರಿಗೇಡ್ ಎಂಟರ್ಪ್ರೈಸಸ್ನ ಚೇರ್ಮನ್ ಎಂಆರ್ ಜೈಶಂಕರ್ ಹಾಗೂ ಭಾನುಪ್ರಕಾಶ್ ಶರ್ಮಾ ಅವರು ವೈದಿಕ ವಾಸವಿ ಭವನ ಉದ್ಘಾಟನೆ ಮಾಡಿ ಶುಭ ಹಾರೈಸಿದ್ರು. ಸುಮಾರು ಐದು ಅಂತಸ್ತಿನ ಕಟ್ಟಡ ಇದಾಗಿದ್ದು, ವೈಕುಂಠ ಸಮಾರಾಧನೆ, ಪೂಜೆ, ಭಜನೆ ಸೇರಿ ಏಕಕಾಲಕ್ಕೆ ಎಂಟು ಕಾರ್ಯಗಳು ಹಾಗೂ ಒಂದೇ ದಿನ ಇಪ್ಪತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡುವಷ್ಟು ಸೌಲಭ್ಯಗಳನ್ನ ಒಳಗೊಂಡಿದೆ. ಇನ್ನುಳಿದಂತೆ ಇಂದಿನ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾದ ಅಧ್ಯಕ್ಷರಾದಂತಹ ಆರ್ ಪಿ ರವಿಶಂಕರ್ ಹಾಗೂ ಪದಾಧಿಕಾರಿಗಳು ಜೊತೆಗೆ ಸಮುದಾಯದವರು ಭಾಗಿಯಾಗಿದ್ದರು.
ಮನುಷ್ಯನ ಜೀವನ ನಂತರದಲ್ಲಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಲವಾರು ಸಂಸ್ಕಾರಗಳಿವೆ. ಈ ಸಂಸ್ಕಾರಗಳನ್ನ ಮಾಡಿದ್ರೇ ನಮಗೆ ಮುಕ್ತಿನ ಒಂದು ನಂಬಿಕೆ ಕೂಡ ನಮ್ಮಲ್ಲಿದ್ದಾವೆ. ಆದರೆ ಬೆಳೀತಿರುವಂಥ ನಗರಗಳಲ್ಲಿ ಈ ಸಂಸ್ಕಾರಗಳನ್ನ ಮಾಡಲಿಕ್ಕೆ ಜಾಗದ ಕೊರತೆಯೂ ಇದೆ, ಹಾಗೆ ಆ ಜಾಗಗಳಲ್ಲಿ ಬೇಕಾದಂಥ ಸೌಲಭ್ಯಗಳ ಕೊರತೆಯೂ ಇದ್ದಾವೆ. ಇದನ್ನು ಮನಗಂಡಂತಹ ಮಲ್ಲೇಶ್ವರ ಆರ್ಯವೈಶ್ಯ ಸಂಘ ಈ ಅಂತ್ಯ ಸಂಸ್ಕಾರಗಳನ್ನ ಮಾಡಲಿಕ್ಕೆ ಹಾಗೂ ನಂತರದ ವಿಧಿವಿಧಾನಗಳನ್ನ ಪ್ರತಿ ವರ್ಷದ ವಾರ್ಷಿಕ ಶ್ರಾದ್ದಗಳನ್ನ.
One of the momentous uh, day. Every person who takes birth has to die. There are many premises, choultries and places where it is provided for auspicious functions like Namakarana, wedding and so many things. Vedic.
ಇದಾಗಿತ್ತು ಇವತ್ತಿನ ಬ್ರ್ಯಾಂಡ್ ಬೆಂಗಳೂರಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.